No handicap pension scheme, no handicap bus pass free, only normal person, that is great scheme in Karnataka state. ಎಲ್ಲರೂ ಏಕೋದಿದ್ರು ಸಂಬೋಧನೆ ಮಾಡಕ್ಕೆ ಇವನು ಮುಖ್ಯಮಂತ್ರಿ ಮಾಡಿದ್ದು ನಾನು ಸರ್. ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ಸರ್ದಾರನಾಗಿರೋನಿಗೆ ನಮ್ಮಂತ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ? ನೂರದಂತೆ ನಡೆದಿದ್ದೇವೆ, ವಿಕಲಚೇತನರನ್ನು ಮಾಡ್ತಿದ್ದೇವೆ. ಇವರು ನಾವು ಬೆಳಗಾಮಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಧರಣಿ ಕೊಟ್ಟಿದ್ದೇವೆ ಸರ್. ಇವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಮುಖ್ಯಮಂತ್ರಿ ಇದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್. ನಮ್ಮ ಹತ್ರ ಬಂದು ನಾವು ಅವ್ರಿಗೆ ಒಂದು ಮನವಿ ಕೊಟ್ಟು, ಎಲ್ಲ ಬರೀ ಏಕವಚನದಲ್ಲಿ ಸಮೂಹ ಮಾಡ್ತಾರೆ ಅವರು. ಏನ್ರಯ್ಯ ನೀವು ನನಗೆ ನೂರಕ್ಕೆ ನೂರು ಭಾಗ ಆಶೀರ್ವಾದ ಮಾಡಿ ನನ್ನ ಸರ್ಕಾರ ಬಂದ ತಕ್ಷಣ ನಿಮಗೆ ಕನಿಷ್ಠ ವೇತನ ಮಾಡಲ್ಲ ಕಣ್ರೆ ಕಂಡ್ರ ನಿಮಗೆ ಪರ್ಮನೆಂಟ್ ಮಾಡ್ಬಿಡ್ತೀವಿ ಅಂತ ಹೇಳಿ ಸರ್. ಇವರು ಆಶ್ವಾಸನೆಗಳನ್ನ ಭರವಸೆಗೆ ನಾವು ಕರೆಕ್ಟಾಗಿ ಎಲ್ಲ ವಿಕಲ್ ನೂರಕ್ಕೂ ನೂರು ಭಾಗ ಇವರಿಗೆ ಓಟ್ ಹಾಕಿದ್ದೀವಿ ಸರ್. ಇವರು ಸರ್ಕಾರ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಸರ್ಕಾರ ಬರೋದಕ್ಕೋಸ್ಕರ ಐದು ಯೋಜನೆ ಕೊಟ್ಟರು. ಇವರು ಐದು ಯೋಜನೆ ಕೊಡೋಕೆ ಮುಂಚೆನೆ ವಿಕಲಚೇತನರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ನೀವು ಯೋಜನೆ ಕೊಟ್ಟಿದ್ದೀರಾ. ಏನಂತ ಕೊಟ್ಟಿದ್ದೀರಾ? ಮಾತು ಕೊಟ್ಟಿದ್ದೀರಾ, ನನ್ನ ಸರ್ಕಾರ ಬಂದ್ರೆ ತಕ್ಷಣ ನಿಮಗೆ ಕನಿಷ್ಠ ನೋ ಕನಿಷ್ಠ ವೇತನ ಓನ್ಲಿ ಪರ್ಮನೆಂಟ್ ಅಂತ ಹೇಳ್ಬಿಟ್ರಿ. ಇದು ಮಾತು ತರ್ಕಿದ ಮುಖ್ಯಮಂತ್ರಿ ಅಲ್ವಾ ಸರ್? ಸರ್, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳ್ತೀನಿ sir, what is the meaning of empowerment? ಸಬಲೀಕರಣ ಏನ್ರಿ ರಾಜ್ಯದ ದೊರೆಗಳೇ? ಹಾ, ನೀವು ಅಂಬೇಡ್ಕರ್ ಬುಕ್ಸ್ ಇಸ್ಕೊಂಡು ಬೀದಿ ರೌಂಡ್ ಹೊಡ್ಕೊ ಹೋಗೋದಲ್ಲ ಕಣ್ರಿ. ಸಮಾಜದ ಕಟ್ಟ ಕಡೆಯ ಸ್ಥಿತಿಲಿ ಇರುವಂಥವ್ರು ಯಾರು ಸರ್? ನಮ್ಮಂಥ ವಿಕಲಚೇತನರ ವರ್ಗ. ಈ ವರ್ಗಕ್ಕೆ ಐದು ಯೋಜನೆ ಏನು ಕೊಡಿದ್ರೆ ಹೇಳಿ sir? No handicap pension scheme, no handicap bus pass free, only normal person, that is great scheme in Karnataka state. ಅಲ್ಲ ಸ್ವಾಮಿ, ರಾಜ್ಯದ ಉಪ ಮುಖ್ಯಮಂತ್ರಿಗಳೇ, ನಮ್ಮ ಅಕ್ಕ ತಂಗಿರೇ, ನಿಮ್ಗೆಲ್ಲ ಶಕ್ತಿ ಯೋಜನೆ ಕೊಟ್ಟು ನೀವು ಎಲ್ಲೆಲ್ಲಿ ಬೇಕಾದ್ರೂ ಹೋಗಿ ಅಂತ ಮಾಡಿದ್ರಲ್ಲ, ನಮ್ಮಂತ ಕಾಲು ಕೈ ಇಲ್ಲದವ್ರಿಗೆ ದುಡ್ಡು ಇಸ್ಕೊಂಡು ನಿಮ್ಮ ಯೋಗ್ಯತೆಗೆ ಮುನ್ನಾಕ, ನಿಮ್ಮ ಸರ್ಕಾರಕ್ಕೆ ನಿಮ್ಮ ಮುನ್ನಾಕ, ನಿಮ್ಮ ಯೋಗ್ಯತೆಗೆ ಮುನ್ನಾಕ ಸಂವಿಧಾನಾತ್ಮಕವಾಗಿ ನಮ್ಗೊಂದು ಫ್ರೀ ಬಸ್ ಪಾಸ್ ಇಲ್ವಾ ಸರ್? ನೂರು ಕಿಲೋಮೀಟರ್ ಕೊಟ್ಟಿದ್ರಲ್ರಿ ಸರ್. ನಾನ್ ಸ್ಟಾಪು ಎಕ್ಸ್ಪ್ರೆಸ್ಗೆ ಏನೂ ಇಲ್ಲ, ಓನ್ಲಿ ಬೋವಿದೆ ಎಕ್ಸ್ಪ್ರೆಸ್. ಹಾ, ಎರಡು ಕಾಲು ಎರಡು ಕೈ ನೆಟ್ಗಿರೋರಿಗೆ any one bus pass free, you can go. ಏನು ರಾಜ್ಯದ ಉಪಮುಖ್ಯಮಂತ್ರಿಗಳು ಇವನು ಯೋಗ್ಯತೆ ಮುನ್ನಾಕ. ಹಾ, ನಾವು ಓಟಾಗಿ ಸರ್ ಪ್ರಜಾಪ್ರಭುತ್ವ ವರ್ಷದಲ್ಲಿ ಸಮಾನತೆ, ಹಾ, ಸಮಬಾಳು. ನಮ್ಮ ಫಸ್ಟ್ ಪ್ರಿಫರೆನ್ಸ್ ಸಮಾಜದಲ್ಲಿ ಕಟ್ಟ ಕಡೆ ಸ್ಥಿತಿ ಇರೋ ಸಮಾಜದಲ್ಲಿ ಯಾರು ಸರ್ ಬೆಲೆ ಕೊಡಬೇಕು ಸರ್ಕಾರ? ಹಾ, ಯಾವನ ಪುಣ್ಯ ಅಂತ ಕಾಂಗ್ರೆಸ್ ಲೀಡರ್ ಬಂದು ಹೇಳ್ದ, ಏನಂತ ಹೇಳ್ದ, ಏನಯ್ಯ ನಿನ್ನ ಹೆಂಡತಿ ಬರ್ತದ ಅಪ್ಪ ನೋಡಪ್ಪ, ನಾನು ಮದುವೆಯಾಗಿ ಹದಿನೆಂಟು ವರ್ಷ ಆಗದೆ ಇವಾಗ ಎರಡು ಕಾಲು ಎರಡು ಕೈ ನೆಟ್ಗಿರೋರೆ ಹಾಸನದಲ್ಲಿ ಗೌಡ್ರುಗಳು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತಾರೆ. ಅಪ್ಪ ಮುಖ್ಯಮಂತ್ರಿಗಳೇ, ರೈತರಿಗೆ ಹೆಣ್ಣು ಕೊಡಿ, ನಾವು ಇಷ್ಟು ಜಮೀನು ಮಾಡಿದೀವಿ, ರೈತರು ನೋಡಿ ಯಾರು ಹೆಣ್ಣು ಕೊಡ್ತಿಲ್ಲ ಅಂತ ನೀವು ಮನವಿ ಮಾಡಕ್ ಬಂದ್ರಲ್ಲ, ನಮ್ಮಂತ ಕಾಲು ಕೈದವ್ರು ಯಾರು ಸರ್ ಹೆಣ್ಣು ಕೊಡ್ತಾರೆ? ಇವ್ನಿಗೆ ಮಾನವೀಯತೆ ದೃಷ್ಟಿ ಬೇಡ, ಈ ಮನುಷ್ಯತ್ವ ಏನೋದು ಬೇಡವಾ ಇವ? ಹಾ, ಎಲ್ಲರೂ ಏಕೋದಿದ್ರು ಸಂಬೋಧನೆ ಮಾಡಕ್ಕೆ ಇವನು ಮುಖ್ಯಮಂತ್ರಿ ಮಾಡಿದ್ದು ನಾವು ಸರ್. ಹಾ, ರಾಜ್ಯದ ಮುಖ್ಯಮಂತ್ರಿಗೆ ಇಷ್ಟೊಂದು ಪರಿಗಣ ಬೇಡವಾ ಸರ್? ನೋಡಿ, ಅದು ಪ ಇವರು ಮುಖ್ಯಮಂತ್ರಿ ವಿಜೃಂಭಣೆ ಆಯಿತು, ನೂರ ಮೂವತ್ತಾರು ಎಮ್ ಎಲ್ ಎಗಳು ಗೆಲ್ಲಿಸಿ ಕೊಟ್ಟು ಕಳಿಸ್ತು. ಪ್ರಥಮವಾಗಿ ಇವರು ಬಜೆಟ್ ಮಂಡನೆ ಮಾಡಿದ್ರು. ಏನ್ ಮಾಧ್ಯಮದರಲ್ಲ ಸರ್ ಇವ್ರು, ಇಂಥವ್ರಿಗೆಲ್ಲ ಮಾಧ್ಯಮದವರು ದಿಕ್ಕುದ ತೋರಿಸ್ಬಿಡ್ತಾರ. ರಾಜ್ಯದಲ್ಲೇ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ, ಸರ್ದಾರ ಅಲ್ಲ ಸರ್, ಸರ್ದಾರ್ನ ನಿಮ್ಗೆ ಯೋಗ್ಯತೆ ಮೂರ್ನಾಕ. ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ, ಇನ್ನು ಯೋಗ್ಯತೆ ಮೂರ್ನಾಕ. ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ಸರ್ದಾರನಾಗಿರೋನ್ಗೆ ನಮ್ಮಂತ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ ಸರ್ಕಾರದಲ್ಲಿ? ಹಾ, ನೀನೊಬ್ಬ ಮುಖ್ಯಮಂತ್ರಿ ಏನ್ರಿ? ನಾಲಾಯಕ್ ಮುಖ್ಯಮಂತ್ರಿ ಲೇ, ಉಪ ಮುಖ್ಯಮಂತ್ರಿ D K Shivakumar. What is the meaning of empowerment? What is the meaning of Ambedkar constitution? ಸಂವಿಧಾನ ಅಂದ್ರೆ ಸಮಾಜದ ಕಟ್ಟ ಕಡೆ ಸ್ಥಿತಿಲಿ ಬದುಕ್ತಾರೋ ನಮ್ಮಂತವ್ರು. ನಮ್ಮಂತವ್ರು ನೋಡ್ಬೇಕಾ? ಎರಡು ಕಾಲು ಕೈ ಹಾಕೊಂಡು ನೋಡ್ಬೇಕಾ ಸರ್? ನೀವೇ ಯೋಚನೆ ಮಾಡಿ ಮಾಧ್ಯಮದವರು, ಹಿಂಗಿರ್ಬೇಕಾರೆ ನಾವು ಯಾವ ಸರ್ ನುಡ್ದಂತೆ ನಡೆದಿದ್ದೇವೆ, ಚಳಿ ನುಡ್ದಂತೆ ನಡೆದಿದ್ದೇವೆ, ವಿಕಲಚೇತನರನ್ನು ಮಾಡ್ತಿದ್ದೇವೆ.
ನುಡಿದಂತೆ ನಡೀತಾ ಇದೀವಿ ಅಂತ ಹೇಳ್ತಾರೆ.
ಥೂ, ನೀನು ಯೋಗ್ಯತೆ ಮುನ್ನಾಕ ನುಡ್ದಂತೆ ನಡೆದಲ್ಲ ಕಣಯ್ಯ. ಎಲ್ಲ ಧರ್ಮ ಜಾತಿ ದೊಡ್ಡ ವರ್ಗ ವಿಕಲಚೇತನರ ವರ್ಗ ಅಂಥವ್ರಿಗೆ ನೀನು ಏನು ಮಾಡಲಿಲ್ಲ ಅಂದ್ರೆ ನಿಮ್ ಯೋಗ್ಯತೆ ಮುನ್ನಾಕ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಓಡಾಡ್ಬೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನೀನು ಅನಾಲಾಯಕ್ ಸಿದ್ದರಾಮಯ್ಯ, ನಿನ್ ಯೋಗ್ಯತೆ ಮುನ್ನಕರಗೋಸ್ಕರ ಮಲ್ಮನಿಕೋ. ಬಸವಣ್ಣವ್ರ ತತ್ವ ಸಿದ್ಧಾಂತ ನಿನ್ ಬಾಯಲ್ಲೇ ಬರೋದ್ ಬೇಡ. ನಾನು ಹಿಂದುಳಿದ ನಾಯಕ ಹೇಳಿ ಸರ್. ಹಿಂದುಳಿದ ವರ್ಗ ನಾಯಕ ಎಂದರೆ ದೇವರಾಜ ಅವರು ಒಬ್ರೇ. ಎಲ್ಲರಿಗೂ ಸಮಬಾಳು ಸಮಬಾಳು ಕೊಟ್ಟಂತ ವ್ಯಕ್ತಿ ದೇವರಾಜ ಅರಸು. ಕೆಟ್ಟ ಮುಖ್ಯಮಂತ್ರಿ, ಕಣ್ಣು ಕಾಣದ ಮುಖ್ಯಮಂತ್ರಿ, ಮಾತು ತಪ್ಪಿದ ಮುಖ್ಯಮಂತ್ರಿ. ಈ ಮುಖ್ಯಮಂತ್ರಿ ಒಬ್ಬ ವಿಕಲಚೇತನ ವ್ಯಕ್ತಿ ಸರ್. ವಿಕಲಚೇತನಗಿಂತ ವಿಕಲಚೇತನ ಮುಖ್ಯಮಂತ್ರಿ ನೋಡಿ. ವಿಕಲಚೇತನರು ಇವತ್ತು ಸರ್ ನಾವು ಕೇಳ್ತಾರೆ ಸರ್, ನಮ್ಮ ದುಡಿಮೆಗೆ ತಕ್ಕ ಫಲ, ನಮ್ಮ ದುಡಿಮೆಗೆ ತಕ್ಕ ಫಲ ಕೊಡ್ರಿ. ನಮ್ಮ ದುಡಿಮೆ ಮಾಡ್ತಾ ಇದೀವಲ್ಲ, ಹೊಟ್ಟೆ ತುಂಬ ಊಟ ಹಾಕ್ರಿ ನಮ್ಗೆ. ಸರ್ಕಾರದಿಂದ ಕೆಲಸ ಸರ್. ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ವಿಕಲಚೇತನರಾಗಿ ವಿಕಲಚೇತನರಿಗೆ ಅವ್ರ ಮನೆ ಮನೆಗೆ ತಲುಪಿಸಿ ಅವರ ಸಬಲೀಕರಣ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನೀವು ಕೊಟ್ಟಿದ್ದು ಸಬಲೀಕರಣ ಮಾಡ್ತಾ ಇದೀವಿ ಅಂತಾಲೆ ನಮ್ಮನೇ ಯಾಕೆ ಸರ್ ಸಬಲೀಕರಣ? What is the meaning of Ambedkar constitution Mister Siddaramaiah? You answer. ನಮ್ಮ ಬೇಡಿಕೆ ಅಂದ್ರೆ ಸರ್, ನಮ್ಮ ಕನಿಷ್ಠ ವೇತನಗೊಳಿಸಿ ನಮ್ಮ ಸರ್ಕಾರಿ ನೌಕರರಂತ ಪರಿಗಣನೆ ಮಾಡ್ಬೇಕು ನೀವು ಅಲ್ವಾ ಸರ್? ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿಲಿ ಒಬ್ಬರೇ ಇರೋದು. ತಾಲೂಕೆ ಎಂ ಆರ್ ಡಬ್ಲ್ಯೂ ಒಬ್ರು ಅವ್ರೆ ಅವರಲ್ವಾ ಸರ್? ಒಂದು ಗ್ರಾಮ ಪಂಚಾಯತ್ಲಿ ಹದಿನೈದು ಊರು ಬರ್ತವೆ. ಹದಿನೈದು ಊರುಗಳಿಗೂ ಗ್ರಾಮಗಳಿಗೂ ಹೋಗಿ ಮನೆ ಮನೆ ತಲುಪಿಸುತ್ತೆ ಸರ್. ಕೊಡೋ ಒಂಬತ್ತು ಸಾವಿರ ಟಿ ಎ ಡಿ ಎ ಏನೂ ಇಲ್ಲ ಸರ್. ಬಸ್ ಚಾರ್ಜ್ ಇಲ್ಲ, ಟಿ ಎ ಡಿ ಎ ಏನೂ ಇಲ್ಲ ಸರ್. ಇವಾಗ ನೋಡಿ, ಇವಾಗ ವಿಜಯನಗರದಿಂದ ಜಯನಗರಕ್ಕೆ ಬಸ್ ಚಾರ್ಜ್ ಇದೆ, ಬಸ್ ಇದೆ, ಹೋಗ್ಬಿಡ್ಬೋದು ಸರ್. ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇವಾಗಲೂ ಸ್ವತಂತ್ರ ಬಂದಿದ್ರು ಕೂಡ ಸರ್, ನಾನು ಸರಗೂರು ತಾ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದರಳ್ಳಿ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾನೆ ಸರ್. ಉಯ್ಯಂಬಳ್ಳಿ, ತೆರಣಿಮುಂಟಿ, ಮೊಸರಲ್ಲ, ಹೊಸಕೆರೆ, ಸುಂಡಗ ಗ್ರಾಮಗಳಿಗೆ ಇಲ್ಲಿವರೆಗೂ ಬಸ್ ವ್ಯವಸ್ಥೆನೇ ಇಲ್ಲ. ಹೆಂಗ್ ಹೋಗ್ಬೇಕು ಸರ್ ನಾವು ಹ್ಯಾಂಡಿಕ್ಯಾಪ್ಗಳು? ಆ ಗ್ರಾಮಗಳಿಗೆ ಹೋಗ್ಬೇಕಾದ್ರೆ ನಾವು ಬಸ್ ಚಾರ್ಜ್ ಕೊಟ್ಟು ಹೋಗ್ಬೇಕಂದ್ರೆ ಬೈಕಲ್ಲಿ ನೂರು ರೂಪಾಯಿ, ನೂರ ಇಪ್ಪತ್ತು ಆಟೋ ಕೊಟ್ಟು ಹೋಗ್ಬೇಕು. ಆದ್ರೆ ಐವತ್ತು ರೂಪಾಯಿ ಊಟ ಮಾಡಬೇಕು, ಅಲ್ಲೇ ನೂರೈವತ್ತು ಉಂಟು ಹೋಗ್ಬಿಡ್ದು ಸರ್. ಇನ್ನು ಈ ಸಕಲ ನಮ್ಗೊಂದು ಕುರ್ಚಿ, ಟೇಬಲು, ಪೆನ್ನು, ಪುಸ್ತಕ ಏನಿಲ್ಲ ಸರ್. ಅದಕ್ಕೊಂದು ಒಂದೂವರೆ ಸಾವಿರ, ನಾಲ್ಕೂವರೆ ಸಾವಿರ ಅಲ್ಲ ಹೋದ್ರೆ ಈ ಬೆಲೆ ಏರಿಕೆ ಸಮಯದಲ್ಲಿ ನಾಲ್ಕೂವರೆ ಸಾವಿರ ತಗೊಂಡು ನಾನು, ನನ್ನ ತಾಯಿ, ನನ್ನ ಎರಡು ಮಕ್ಕಳು, ನನ್ನ ಹೆಂಡ್ತಿ, ನನ್ನ ತಂಗಿ ಹೆಂಗ್ ಸರ್ ಜೀವನ ಮಾಡೋ? ನನ್ನ ನಂಬ್ಕೊಂಡು ನನ್ನ ಹೆಂಡತಿ ಮಕ್ಕಳು ಬಂದಿದಾರಲ್ಲ, ನಿನ್ಗೆ ಪರಿಜ್ಞಾನ ಬೇಡವಪ್ಪ ಸಿದ್ದರಾಮಯ್ಯ? ಮಾತು ಯಾತೆ ಕೊಡ್ತೀಯಪ್ಪ ನಿನ್ ಯೋಗ್ಯತೆ ಮುನ್ನಾಕ? ಯೋಗ್ಯತೆ ನಾಲ್ಗೆ, ಇದು ನಾಲ್ಗೆ ಕಣ್ರಿ, ನಾಲ್ಗೆ ಉಳಿಸ್ಕೊಂಡ್ರಿ ಮಿಸ್ಟರ್ ಸಿದ್ದರಾಮಯ್ಯ.
ನಿನ್ನೆ ಭೇಟಿಯಾಗಿ ತಲೆಗೆ ಕೈ ಎಣ್ಣೆ ಕಳಿಸೋರ ಸರ್ ಅಷ್ಟೇ. ಶಾಂಪಾಕ ಮಗತ್ತು ತಲೆಗೆ ಕೈ ಎಣ್ಣೆ ಹಾಕದ ಮುಖ್ಯಮಂತ್ರಿ ಇವನು ಒಬ್ಬನೇ ಏನ್ರಿ ಎಲ್ಲ ದುರಂಕಾರ. ಏನು ಇವನು ಇವನೇ ಮುಖ್ಯಮಂತ್ರಿ ಸರ್ ರೀ? ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ಒಂದ್ ಕಾಲದಲ್ಲಿ ನೀವು ಜಮೀನುಗಳಲ್ಲಿ ಕುರಿ ಮೇಯಿಸ್ತಾ ಇದ್ರಿ, ಜಮೀನ್ ಕೆಲಸ ಮಾಡ್ತಾ ಇದ್ರಿ, ಅದನ್ನ ಮರಿಬೇಡಿ. ನೀವು ಯಾರು ರಾಜರು ವಂಶದವ್ರಲ್ಲ, ನಮ್ಮಂಗೆ ಬಡಸ್ತನದಿಂದ ಬಂದಿದ್ದೀರಾ. ಭಗವಂತ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ. ಬಡವರ ಗೋಳು ಕೇಳುವ ಮುಖ್ಯಮಂತ್ರಿ ನಮ್ಮ ರಾಜ್ಯಕ್ಕೆ ಬೇಕು ಹೊರತು ಇಂಥ ಕೆಟ್ಟ ಮುಖ್ಯಮಂತ್ರಿ ನಮಗೆ ಬೇಡ ಅಂತ ನಮ್ಮ ಮಾಧ್ಯಮದ ಮುಂದೆ ಕೈ.